ಬನ್ನಿ ಇಲ್ಲಿ ಗೇಟ್ನ ಕನ್ನಡದಲ್ಲಿ ಏನಂತಾರೆ ಯಾರಿಗೂ ಗೊತ್ತಿರಲ್ಲ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನಿಮ್ಮ ಹತ್ರ ಖಾಲಿ ಸೈಟ್ ಇದ್ದು ನಲ್ವತ್ತೈದು ಲಕ್ಷ ದುಡ್ಡಿದ್ಯಾ ಇದೇ ಥರ ಲಕ್ಸುರಿ ಮನೆ ನಾನು ನಿಮಗೆ ಕಟ್ಕೊಡ್ತೀನಿ ಈ ಮನೆ ಹೇಗೆ ಬಂದಿದೆ ಅಂತ ತೋರಿಸ್ಕೊಡ್ತೀನಿ ಕಂಪ್ಲೀಟಾಗಿ ವಿಡಿಯೋ ನೋಡಿ ಬ್ಯಾಂಗ್ಳೂರು ಸುತ್ತಮುತ್ತ ಯಾರೆಲ್ಲ ಮನೆ ಕಟ್ಟಿಸ್ಬೇಕಂತ ಇದ್ದೀರಾ ಕಮ್ಮಿ ಬೆಲೆಗೆ ಬಂಗ್ಲೋ ಥರ ಮನೆ ನಾನು ಕಟ್ಕೊಡ್ತೀನಿ ಸರ್ ಇದೇನು ಲಕ್ಸುರಿ ಮನೆ ನೋಡ್ತಿದ್ದೀರಾ ಸೊ ಎಲ್ಲ ಫಿಲಮ್ ಆಕ್ಟರ್ಸ್ ರಾಜಕಾರಣಿ ಮನೆಗಳು ಹೀಗೆ ಇರುತ್ತೆ ಇದೇ ಥರ ಲಕ್ಸುರಿಯಾಗಿ ಎಲ್ಲ ಜನಕ್ಕೂ ನಾವು ಮನೆ ಕಟ್ಕೊಡ್ತೀವಿ ವಿತ್ ರೀಸನಬಲ್ ಪ್ರೈಸ್ ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಹೇಮಂತ್ ಅಂದ್ಬಿಟ್ಟು A G infrastructure company M D ಮಾತಾಡ್ತಾ ಇರೋದು ಹದಿಮೂರು ವರ್ಷ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಲಿ ಎಕ್ಸ್ಪೀರಿಯನ್ಸ್ ಐತೆ ಎಂಡ್ ಟು ಎಂಡ್ ಸರ್ವೀಸಸ್ ಅಂದರೆ ಪ್ಲ್ಯಾನಿಂದ ಡೋರ್ ಶಟ್ರ್ ಫಿಕ್ಸ್ ಆಗಿ ಕೀ ಹ್ಯಾಂಡ್ ಓವರ್ ಆಗೋ ಗಂಟ ಕಂಪ್ಲೀಷನ್ ಗಂಟ end to end services one stop solution for your dream home sir ಇವಾಗ ಏನು ಪ್ರಾಜೆಕ್ಟ್ ನಾವು ಆನ್ ಗೋಯಿಂಗ್ ಪ್ರಾಜೆಕ್ಟ್ ಏನು ನೋಡ್ತಾ ಇದ್ದೀವಿ ಸೊ ಇದ್ರ ಲೊಕೇಶನ್ ಬಂದು ವರ್ತೂರ್ ರೋಡ್ ಮುತ್ಸಂದ್ರ ಕೊಟ್ಟೂರು ವಿಲೇಜಲ್ಲಿ ಬರುತ್ತೆ ಈ ಮನೆ ಯಾವ ಥರ ಔಟ್ಪುಟ್ ಬಂದಿದೆ ಸೊ ಈ ಒಂದು ಟೂರ್ ಮಾಡೋಣ ಸೊ ಒಳಗೆ ನೀವು ತೋರಿಸ್ಕೊಡ್ತೀನಿ ಬನ್ನಿ ಸರ್ ಇವಾಗ ಎಲಿವೇಶನಿಂದ ಸ್ಟಾರ್ಟ್ ಮಾಡೋಣ ಸೊ ಎಲಿಗೆಂಟ್ ಆಗಿದೆ ಎಲಿವೇಶನ್ನು ಸೊ ನೀವು ಟಾಪಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಪರ್ಗೋಲ ಸ್ಲ್ಯಾಬ್ ಇದೆ ರಿವರ್ಸ್ ಸಿ ಶೇಪಲ್ಲಿ ಪ್ರೊಜೆಕ್ಷನ್ ಪ್ರೊವೈಡ್ ಮಾಡಿದ್ದೀವಿ ವರ್ಟಿಕಲ್ ಎಮ್ ಎಸ್ ಪೈಪ್ ಇದೆ ಎಮ್ ಎಸ್ ಗೇಟ್ ಇದೆ ಸೊ ಫಸ್ಟ್ ಫ್ಲೋರಲ್ಲಿ ಏನಿದೆ ಗ್ಲಾಸ್ ರೈಲಿಂಗ್ ಬರುತ್ತೆ ಟೆರೆಸಲ್ಲೂ ನಿಮ್ಗೆ ಏನಿದೆ ಗ್ಲಾಸ್ ರೈಲಿಂಗ್ ಬರುತ್ತೆ ಸೊ ಪಾರ್ಕಿಂಗ್ ಹೋಗೋಣ ಹಂಗೆ ಸೊ ಪಾರ್ಕಿಂಗ್ ಏನು ಪ್ರೊವೈಡ್ ಮಾಡಿದ್ವಿ ಪಾರ್ಕಿಂಗ್ ಟೈಲ್ ಎಲ್ಲ ಆಗಿದೆ ಸರ್ ಇವಾಗ ಏನು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಇದು parking flooring tiling anti skid flooring ಬರುತ್ತೆ eighteen inches by eighteen inches ಇರುತ್ತೆ ಹ್ಯೂಜ್ ಕಾರ್ ಪಾರ್ಕಿಂಗ್ ಸ್ಪೇಸ್ ಇದೆ ಎರಡು X U V car park ಮಾಡ್ಬೋದು ಮತ್ತು two wheeler four numbers car park ಮಾಡ್ಬೋದು ಸೊ ಅದೇ ಥರ ನೀವು ವಾಲ್ ಅಬ್ಸರ್ವ್ ಮಾಡಿದ್ರೆ ಇದು ವಾಲ್ ಟೈಲಿಂಗು ನೀವು ಎಲಿವೇಶನಲ್ಲಿ ನೋಡಿದ್ದು ಸ್ಟೋನ್ ಕ್ಲಾಡಿಂಗು ಇದು ವಾಲ್ ಕ್ಲಾಡಿಂಗ್ ಟೈಲ್ಸು ಸೊ ಹಾಗೆ ವಿಂಡೋ ನೀವು ಅಬ್ಸರ್ವ್ ಮಾಡಿದ್ರೆ ಜಾಮ್ಸಲ್ಲಿ ಎಲ್ಲಾನು ಗ್ರಾನೈಟ್ ಪ್ರೊವೈಡ್ ಮಾಡಿದ್ದೀವಿ ತ್ರೀ ಟ್ರ್ಯಾಕ್ ವಿಂಡೋಸ್ ಇದೆ ಸೊ ಹಾಗೆ ನೀವು ಮುಂದೆ ಬಂದರೆ ಮೇನ್ ಡೋರ್ ಸಿಗುತ್ತೆ ನಿಮಗೆ six inch by four inches Burma teak provide ಮಾಡಿದ್ದೀವಿ ಸರ್ ಇವಾಗ ಏನು ನೀವು ನೋಡ್ಬೋದು ಇದು ಈಸ್ಟ್ ಫೇಸಿಂಗ್ ಪ್ಲಾಟ್ ಆಗಿರೋದ್ರಿಂದ ಮೇನ್ ಡೋರ್ ಈಸ್ಟ್ ಫೇಸಿಂಗ್ ಕೊಟ್ಟಿದ್ದೀವಿ ಸೊ ಫೋರ್ ಫೀಟ್ ವಿಡ್ತ್ ಇದೆ ಮೇನ್ ಡೋರ್ದು teak wood Burma teak six inch by four inch wood section ಇದೆ so four feet window door shutter ಅಂದರೆ ಟೆಂಪರರಿ ಡೋರ್ ಫಿಕ್ಸ್ ಮಾಡಿದ್ದೀವಿ ಸೊ ಒಳಗೋಗೋಣ ಬನ್ನಿ ಹೇಗಿದೆ ಅಂತ ಸೊ ನೀವು ಇದೇ ಥರ ಎಂಟ್ರಿ ಆದಾಗೆ ಸೊ ಹ್ಯೂಜ್ ಆಗಿ ಓಪನ್ ಸ್ಪೇಸ್ ಇದೆ ಸೊ ಇಲ್ಲಿ ನಮ್ಮ ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿತ್ತು ಅಂದರೆ foyer living dining and open kitchens full open ಆಗಿರಬೇಕು ಸೊ ಮಧ್ಯದಲ್ಲಿ ಯಾವುದು ಕಾಲಮ್ ಆಗಲಿ ಪಾರ್ಟಿಷನ್ ಆಗಲಿ ಆಫ್ ಸೈಡ್ ಬರಬಾರ್ದು ಅಂತಲೇ ರಿಕ್ವೈರ್ಮೆಂಟ್ ಇರೋದ್ರಿಂದ ಬೇಸ್ಡ್ ಆನ್ ಕ್ಲೈಂಟ್ ರಿಕ್ವೈರ್ಮೆಂಟ್ಲೆ ನಾವು ಡಿಸೈನ್ ಪ್ರೊವೈಡ್ ಮಾಡಿ ನೀವು ಅಬ್ಸರ್ವ್ ಮಾಡ್ಬೋದು ಯಾವುದು ಪಾರ್ಟಿಷನ್ ವಾಲು ಇಲ್ಲ ಕಾಲಮ್ ಆಫ್ ಸೈಡ್ ಬಂದಿಲ್ಲ ಫೋಯರು ಲಿವಿಂಗು ಡೈನಿಂಗು ಓಪನ್ ಕಿಚನು ಸೊ ಪೂಜಾ ರೂಮು ನಿಮ್ಗೆ ಆ ಕಾರ್ನರಲ್ಲಿದೆ ಸರ್ ಮೊದಲನೇದಾಗಿ ಇವಾಗ ನೀವು ಓಪನ್ ಟೈಪ್ ಕಿಚನ್ ಏನು ಪ್ರೊವೈಡ್ ಮಾಡಿದ್ವಿ ಕಿಚನ್ ಅವ ನೋಡೋಣ ಸೊ ಇವಾಗ ಇದೇನಿದೆ ಎಲ್ ಶೇಪ್ ಕಿಚನ್ ಪ್ರೊವೈಡ್ ಮಾಡಿದ್ದೀವಿ ಸೊ ಹೇಳ್ದಂಗೆ ಇದು ಆನ್ ಗೋಯಿಂಗ್ ಪ್ರಾಜೆಕ್ಟ್ ಆಗಿರೋದ್ರಿಂದ so after interiors vertical raft ಎಲ್ಲ ಬರುತ್ತೆ ಸೊ ಹಾಗೆ ನೀವು ಕಿಚನಲ್ಲಿ ತರ್ಟಿ ಎಮ್ ಎಮ್ ಗ್ರಾನೈಟ್ ಏನಿದೆ ಗ್ರಾನೈಟ್ ಸ್ಲ್ಯಾಬ್ ಪ್ರೊವೈಡ್ ಮಾಡಿದ್ದೀವಿ ಎಲ್ ಶೇಪಲ್ಲಿ ಇದೆ ಸೊ ಇದೇನಿದೆ ಆಫ್ಟರ್ ಇಂಟೀರಿಯರ್ ಆದಮೇಲೆ bottom cabinet top cabinet loft ಎಲ್ಲ ಬರುತ್ತೆ ಸೊ ಕಿಚನಲ್ಲೂ ಒಂದು ವಿಂಡೋ ಪ್ರಾವಿಷನ್ ಪ್ರೊವೈಡ್ ಮಾಡಿದ್ದೀವಿ ಅದೇ ಥರ ನೀವು ಟೈಲ್ ಫ್ಲೋರ್ ಟೈಲಿಂಗ್ ಅಬ್ಸರ್ವ್ ಮಾಡಿದ್ರೆ six feet by four feet so with three mm spacer provide ಮಾಡಿದ್ದೀವಿ ನೀವು ಫ್ಲೋರ್ ಟೈಲ್ ಅಬ್ಸರ್ವ್ ಮಾಡೋದು six feet by four feet so ಅದೇ ಥರ ನೀವು ಮುಂದೆ ಬಂದರೆ ಪೂಜಾ ರೂಮ್ ಕೊಟ್ಟಿದ್ದೀವಿ ಈಸ್ಟ್ ಫೇಸಿಂಗ್ ಇದೆ ಪೂಜಾ ರೂಮ್ ಡೈಮೆನ್ಷನ್ ಬಂದು five feet by five feet. So tile cladding wall tile ಬಂದು ಸೆವೆನ್ ಫೀಟ್ ಹೈಟ್ ಗಂಟ ಪ್ರೊವೈಡ್ ಮಾಡಿದ್ದೀವಿ. Two feet by two feet vitrified tile provide ಮಾಡಿದ್ದೀವಿ. ಸೊ ಹಾಗೆ ಪಕ್ಕದಲ್ಲಿ ನಿಮಗೆ ಯುಟಿಲಿಟಿ ಇದೆ. ಸೊ ವಾಶ್ ವಾಷಿಂಗ್ ಮಿಷಿನ್ಗೆ, ವಾಶ್ ಬೇಸಿನ್ಗೆ, ಬಟ್ಟೆ ಒಗೆಯೋಕ್ಕೆ ಅದಕ್ಕೆಲ್ಲನೂ ಪ್ರಾವಿಷನ್ ಕೊಟ್ಟಿದ್ದೀವಿ. ಸೊ ಅದು ಹ್ಯೂಜ್ ಸ್ಪೇಸ್ ಇದೆ ಯುಟಿಲಿಟಿಲು. ನಿಮಗೆ ಲೆಂತ್ ಬಂದ್ಬಿಟ್ಟು sixteen feet by three feet width ಇದೆ. ಸೊ ಹಾಗೆ ಮುಂದೆ ಬಂದರೆ ನಿಮಗೆ ಗೆಸ್ಟ್ ಬೆಡ್ರೂಮ್ ಬರುತ್ತೆ. ಸೊ ಈಚ್ ಬೆಡ್ರೂಮ್ ನಾವೇನು ಪ್ರೊವೈಡ್ ಮಾಡಿದ್ದೀವಿ, ಸೊ ಅದೇ thirteen feet by thirteen feet room dimension ಇದೆ, with dress room with attached ಇದೆ. ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಇದು ಗೆಸ್ಟ್ ಬೆಡ್ರೂಮು. ಸೊ ಇದು ಗೆಸ್ಟ್ ಬೆಡ್ರೂಮ್ಗೂ ನೀವು ವೆಂಟಿಲೇಷನ್ ಅಬ್ಸರ್ವ್ ಮಾಡ್ಬೋದು. ಎರಡು ವಿಂಡೋ ಪ್ರೊವೈಡ್ ಮಾಡಿದ್ದೀವಿ. ಸೊ ಹಾಗೆ ಇದು ಡ್ರೆಸ್ ರೂಮು. ಸೊ ಇಲ್ಲಿ ವಾಕಿನ್ ವಾರ್ಡ್ರೋಬು ಬರುತ್ತೆ. ಸೊ ಹಾಗೆ ಒಂದು ಲಾಫ್ಟು ಪ್ರೊವೈಡ್ ಮಾಡಿದ್ದೀವಿ. ಸೊ ಅಲ್ಲೂ ವಾರ್ಡ್ರೋಬ್ ಬರುತ್ತೆ. ಸರ್, ಇವಾಗ ಏನು ನಾವು ನೋಡ್ತಾ ಇದೀವಿ, ಗೆಸ್ಟ್ ಬೆಡ್ರೂಮ್ ಟಾಯ್ಲೆಟ್ ನಾವು ನೋಡ್ತಾ ಇದೀವಿ. ಟಾಯ್ಲೆಟ್ ಡೈಮೆನ್ಷನ್ ಬಂದು five feet by seven feet ಇದೆ. So up to seven feet ಗಂಟ vitrified tile, two feet by four feet wall tiling cladding fix ಮಾಡಿದ್ದೀವಿ. ಮತ್ತು ಫ್ಲೋರಿಂಗ್ ಬಂದು anti skid flooring tile fix ಮಾಡಿದ್ದೀವಿ. ಇದೆಲ್ಲ ಏನಿದೆ, ಇನ್ನು ಸಿ ಪಿ ಫಿಟ್ಟಿಂಗ್ಸ್ ಎಲ್ಲ ಫಿಕ್ಸ್ ಮಾಡಬೇಕು. ಪೇಂಟಿಂಗ್ ವರ್ಕ್ ನಡೀತಿದೆ. After acid wash and grouting ಏನಿದೆ ಸಿ ಪಿ ಫಿಟ್ಟಿಂಗ್ಸ್ ಎಲ್ಲ ಬರುತ್ತೆ. ಸೊ ಇದೇನು ಫ್ಲೋರ್ ಮೌಂಟೆಡ್ ಕಮೋಡ್ ಬರುತ್ತೆ. ಸೊ ಹಾಗೆ ನಾವು ಇದು ವುಡ್ಡೇನು ಪ್ರೊವೈಡ್ ಮಾಡಿದ್ದೀವಿ ಫ್ರೇಮ್ಸ್, ಡೋರ್ ಫ್ರೇಮ್ಸ್ಗೆ ಸಾಲ್ wood five inches by three inches. So ಹಾಗೆ ಇವಾಗ ನಾವು ಅಪ್ಪರ್ ಫ್ಲೋರ್ಗೆ ಹೋಗೋಣ, ಫಸ್ಟ್ ಫ್ಲೋರ್ಗೆ. ಸೊ ಏನಿದೆ ಅಲ್ಲಿ ನಾಲ್ಕು ರೂಮ್ ಇದೆ. ಫಸ್ಟ್ ಫ್ಲೋರಲ್ಲಿ ಹೇಗಿದೆ ಅಂತ ನೋಡೋಣ ಬನ್ನಿ. ಸರ್ ಬನ್ನಿ, ಇವಾಗ ಫಸ್ಟ್ ಫ್ಲೋರ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇಲ್ಲಿಂದ ಏನಿದೆ, ಗ್ರೌಂಡ್ ಫ್ಲೋರಿಂದ first floor internal staircase provide ಮಾಡಿದ್ದೀವಿ. ಗ್ರಾನೈಟ್ ಬಂದು ಲಪೋರ್ತ ಫಿನಿಶ್ ಇದೆ. ರೈಸರು ಮತ್ತು ಟ್ರೆಡ್ಡು ಎಲ್ಲ ಸ್ಕರ್ಟಿಂಗ್ ಎಲ್ಲ ಫಿಕ್ಸ್ ಆಗಿದೆ. ಸೊ ಇನ್ನು ಗ್ಲಾಸ್ ರೈಲಿಂಗ್ ಫಿಕ್ಸ್ ಮಾಡಬೇಕು. ಆಸಿಡ್ ವಾಶ್ ಗ್ರೌಟಿಂಗ್ ಆದಮೇಲೆ ಏನಿದೆ ಗ್ಲಾಸ್ ರೈಲಿಂಗ್ ಫಿಕ್ಸ್ ಮಾಡಿದ್ದೀವಿ. ಮತ್ತು ಇನ್ನೊಂದು ಆಸ್ ಪರ್ ವಾಸ್ತು, ವಾಸ್ತುಲಿ ಯಾವುದು ಕಾಂಪ್ರಮೈಸ್ ಆಗೋದಿಲ್ಲ. ಫಸ್ಟ್ ಫ್ಲೋರ್ ಹೇಗೆ ಬಂದಿದೆ ನೋಡೋಣ ಬನ್ನಿ ಈಗ. ಸರ್, ನಾನು ಹೇಳ್ದಂಗೆ ಇದು ಡುಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ಓನ್ ಪರ್ಪಸ್ಗೆ ಆಗಿರೋದ್ರಿಂದ ಜಿ ಪ್ಲಸ್ ಒನ್ ಸ್ಟ್ರಕ್ಚರ್. ಇವಾಗ ಏನಿದೆ ಫಸ್ಟ್ ಫ್ಲೋರ್ಗೆ ಬಂದಿದ್ದೀವಿ. ಸೊ ಫಸ್ಟ್ ಫ್ಲೋರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಹ್ಯೂಜ್ ಏನಿದೆ ಕಟ್ಔಟ್ ಪ್ರೊವೈಡ್ ಮಾಡಿದ್ದೀವಿ. Eighteen feet by eight feet ಇದೆ. ಸೊ ಹಾಗೆ ಸ್ಕೈಲೈಟು ಪ್ರೊವೈಡ್ ಮಾಡಿದ್ದೀವಿ. ಸೊ ಈ ಫಸ್ಟ್ ಫ್ಲೋರಲ್ಲಿ ನಾಲ್ಕು ರೂಮ್ ಇದೆ, ತ್ರೀ ಬೆಡ್ರೂಮ್ಸು, ಒಂದು ಸ್ಟಡಿ ರೂಮ್ ಇದೆ. ಸೊ ಇದೇನಿದೆ ಪ್ಯಾಸೇಜ್ ಏರಿಯಾ. ಸೊ ಇದು ನೀವು ಸ್ಟಾರ್ಟಿಂಗಲ್ಲಿ ನಾವು ಸ್ಟೇರ್ ಕೇಸಿಂದ ಬರ್ತಾ ಒಂದು ರೂಮ್ ಸಿಗುತ್ತೆ, ಇದು ಸ್ಟಡಿ ರೂಮ್. ಸೊ ಈ ಸ್ಟಡಿ ರೂಮ್ದು ಏನು ಟೂ ಇನ್ ಒನ್ ಕಾನ್ಸೆಪ್ಟಲ್ಲಿ ಮಾಡಿದ್ವಿ. ಇವಾಗ ಫಾರ್ ಟೈಮ್ ಬೀಯಿಂಗ್ ಆಗಿ ಸ್ಟಡಿ ರೂಮ್ ಥರ ಇರುತ್ತೆ. ಸೊ ಫ್ಯೂಚರಲ್ಲಿ ಇದು ಹೋಮ್ ಥಿಯೇಟ್ರ್ ಥರ ಕನ್ವರ್ಟ್ ಮಾಡ್ಕೊಂತಾರೆ ಕಸ್ಟಮರು. ಸರ್, ಇವಾಗ ಸ್ಟಡಿ ರೂಮ್ ನೋಡಿದ್ವಿ. ಸೊ ಮಾಸ್ಟರ್ ಬೆಡ್ರೂಮ್ ನೋಡೋಣ. ಸೊ ಹೇಳ್ದಂಗೆ ಮಾಸ್ಟರ್ ಬೆಡ್ರೂಮ್ನು ರೂಮ್ ಡೈಮೆನ್ಷನ್ ಬಂದು thirteen feet by thirteen feet ಇದೆ. ಸೊ ಹ್ಯೂಜ್ ಸ್ಪೇಸ್ ಇದೆ ಇದರಲ್ಲೂ ಕೂಡ. ಸೊ ಯಾವುದು ಸ್ಪೇಸಲ್ಲಿ ಕಂಜೆಸ್ಟೆಡ್ ಆಗಿ ಆ ಥರ ಪ್ಲ್ಯಾನ್ ಮಾಡಿಲ್ಲ. ಸೊ ವಿತ್ ಬೆಡ್ರೂಮ್ ಏನಿದೆ, so with dressing dressing room provide ಮಾಡಿದ್ದೀವಿ. ಬಾಲ್ಕನಿ ಇರುತ್ತೆ, ವಿತ್ ಅಟ್ಯಾಚ್ ಟಾಯ್ಲೆಟ್ ಇದೆ. ಸೊ ಇದೇನು ಬಾಲ್ಕನಿ ಏನು ಪ್ರೊವೈಡ್ ಮಾಡಿದ್ದೀವಿ, ಇದು ವ್ಯೂ ಪರ್ಪಸ್ಗೆ ಕಸ್ಟಮರೇ ಕೇಳಿರೋದ್ರಿಂದ ಸೊ ಒಂದು ಪೀಸಾಗಿ ಚಿಲ್ ಮಾಡೋ ಥರ ಸೊ ಬಾಲ್ಕನಿ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ನಿಮಗೆ walk in wardrobe, so dressing unit ಬರುತ್ತೆ with attach toilet. So toilet dimension ಹೇಳ್ದಂಗೆ five feet by seven feet. So ಹಾಗೆ ನಾವು ನಿಮಗೆ ಮುಂದೆ ಹೋಗ್ತಿದ್ರೆ ಸೊ ಇನ್ನೂ ಎರಡು ಎರಡು ಬೆಡ್ರೂಮ್ ಬರುತ್ತೆ. ಇದು ಬಂದು ನಿಮಗೆ thirteen feet by thirteen feet ಇದೆ ವಿತ್ ಅಟ್ಯಾಚ್ ಟಾಯ್ಲೆಟು. ಸೊ ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಬರುತ್ತೆ, ಅದು ವಿತ್ ಅಟ್ಯಾಚ್ ಬಾಲ್ಕನಿ ಇದೆ. ಸೊ ಫ್ರಂಟಿಂದನೂ ವ್ಯೂಗೋಸ್ಕರ ಕಸ್ಟಮರ್ ಕೇಳಿದರು. ಸೊ ಬಾಲ್ಕನಿಲಿ ಕೂಡ ಆ್ಯಂಟಿ ಸ್ಕಿಡ್ ಫ್ಲೋರಿಂಗ್ ಪ್ರೊವೈಡ್ ಮಾಡಿದ್ವಿ. ಸೊ ಫ್ರಂಟಲ್ಲಿ ಗ್ಲಾಸ್ ರೈಲಿಂಗ್ ಬರುತ್ತೆ.
ಫ್ರಂಟಿಂದ ಎಲಿವೇಶನ್ ಸೈಡಲ್ಲಿ ಸ್ಟೋನ್ ಕ್ಲಾಡಿಂಗ್ ಪ್ರೊವೈಡ್. ನೀವು ಇಲ್ಲಿಂದ ನೀವು ವ್ಯೂ ವ್ಯೂ ನೋಡ್ಬೋದು. ಸೊ ಇವಾಗ ಇನ್ನೊಂದು ಬೆಡ್ರೂಮ್ ಏನು ನೋಡ್ತಾ ಇದೀವಿ ಸರ್, ಇದು ಕಿಡ್ಸ್ ಬೆಡ್ರೂಮು. ಸೊ ಸ್ಟಾರ್ಟಿಂಗಲ್ಲೇ ಏನಿದೆ ಕಿಡ್ಸ್ ಟಾಯ್ಲೆಟ್ ಬರುತ್ತೆ. ಸೊ ಟಾಯ್ಲೆಟ್ ಡೈಮೆನ್ಷನ್ ಒಂದು four and half feet by seven feet ಇರುತ್ತೆ. ಸೊ ಈ ಟೈಲ್ಗೆ ಏನು ಸೈಜ್ ಇದೆ two feet by one feet ಬರುತ್ತೆ. ಆ್ಯಂಟಿ ಸ್ಕಿಡ್ ಫ್ಲೋರಿಂಗ್ ಇರುತ್ತೆ. ಈ ರೂಮ್ ಡೈಮೆನ್ಷನ್ ಬಂದು twelve feet by twelve feet ಇದೆ ಸರ್. ಸೊ ಬಾಲ್ಕನಿಗೂ ಏನಿದೆ three track sliding door provide ಮಾಡಿದ್ದೀವಿ. ಹಾಗೆ ಒಂದು ವಿಂಡೋ ಪ್ರಾವಿಷನ್ ಮಾಡಿದ್ದೀವಿ five by five five by five feet by five feet. So ಹಾಗೆ ನಾವು ಬಾಲ್ಕನಿಗೆ ಬಂದರೆ anti skid flooring eighteen inches by eighteen inches ಇರುತ್ತೆ. ಸೊ ಹೇಳ್ದಂಗೆ ಬಾಲ್ಕನಿ ಎಲಿವೇಷನಲ್ಲಿ vertical M S pipe provide ಮಾಡಿದ್ದೀವಿ. ಗ್ಲಾಸ್ ರೈಲಿಂಗು ಬರುತ್ತೆ. ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಸೊ ಒಂದು ಅಟ್ಯಾಚ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದೀವಿ. ಏನಕ್ಕಂದ್ರೆ ಟೆರೆಸಲ್ಲಿ ಏನಾರ ಫ್ಯೂಚರಲ್ಲಿ ಕ್ಲೈಂಟ್ ಪಾರ್ಟಿ ಮಾಡಿದಾಗೂ ಎಲ್ಲ ಅಟ್ಯಾಚ್ ಟಾಯ್ಲೆಟ್ಸ್ ಇರೋದ್ರಿಂದ ಬೆಡ್ರೂಮಲ್ಲಿ ಒಂದು ಜನರಲ್ ಟಾಯ್ಲೆಟ್ ಬೇಕಿತ್ತು ಅಂತ ಅಂದ್ಬಿಟ್ಟು ಸೊ ಬೆಡ್ರೂಮಲ್ಲಿ ಒಂದು ಟಾಯ್ಲೆಟ್ ಜನರಲ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ಓಪನ್ ಟೆರೆಸ್ ಇದೆ. ಸೊ ಈಗ ನೀವು ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ ಬಂದಾಗ ನಿಮಗೆ ಜನರಲ್ ಟಾಯ್ಲೆಟ್ ಇಲ್ಲಿ ಸಿಗುತ್ತೆ. ಇದ್ರದ್ದು ಅಷ್ಟೇ ಸರ್, ಜನರಲ್ ಟಾಯ್ಲೆಟ್ ಅಂದಿದ ತಕ್ಷಣ ಟಾಯ್ಲೆಟ್ ಡೈಮೆನ್ಷನ್ ಕಮ್ಮಿ ಮಾಡೋದು ಆ ಥರದ್ದು ಇರೋದಿಲ್ಲ. Five feet by seven feet up to seven feet ಏನಿದೆ two feet by four feet vitrified tile provide ಮಾಡಿದ್ದೀವಿ. ಆ್ಯಂಟಿ ಸ್ಕಿಡ್ ಫ್ಲೋರಿಂಗ್ ಇದೆ. ಸೊ ಹಾಗೆ ಮುಂದೆ ಬಂದ್ರೇ ನಿಮಗೆ ಹೆಡ್ರೂಮ್ದು ಏನಿದೆ ಡೋರ್ ಸಿಗುತ್ತೆ. ಸೊ ಓಪನ್ ಟೆರಸ್ ಸರ್ ಇದು. ಸೊ ಹೆಡ್ರೂಮ್ ಡೋರ್ಗೂ ಈ ಡೋರ್ ಫ್ರೇಮು ಬಂದು ಫೈವ್ ಬೈ ತ್ರೀ ರೆಡ್ ಸಾಲು ವುಡ್ಡು ಬರುತ್ತೆ. ಸೊ ಡೋರ್ ಶಟ್ರು ಫಿಕ್ಸ್ ಮಾಡೋದಿದೆ. ಸೊ ಹಾಗೆ ನೀವು ಮುಂದೆ ಬಂದರೆ ಓವರ್ ಟ್ಯಾಂಕ್ ಪ್ರೊವೈಡ್ ಮಾಡಿದ್ದೀವಿ. ಸೊ ತೌಸಂಡ್ ಲೀಟರ್ಸ್ ಕೆಪಾಸಿಟಿ ಇದೆ. ಫೈವ್ ಫೀಟ್ ಬೈ ಫೈವ್ ಫೀಟ್ ಏನಿದೆ ಸ್ಲ್ಯಾಬ್ ಪ್ರೊವೈಡ್ ಮಾಡಿದ್ದೀವಿ. ಸೊ ಈ ಸ್ಪೇಷಿಯಸ್ ಆಗಿದೆ. ಸೊ ಏನೇ ಫ್ಯೂಚರಲ್ಲೂ ಕ್ಲೈಂಟ್ ಏನಾರು ಪಾರ್ಟಿ ಮಾಡಿದಾಗ ಆರಾಮ್ಸಾಗೆ ಪಾರ್ಟಿ ಮಾಡ್ಬೋದು. ವಿತ್ ನಾವೇನೇ ಜನರಲ್ ಟಾಯ್ಲೆಟ್ ಪ್ರೊವಿಷನ್ ಮಾಡಿದ್ದೀವಿ. ಹಾಗೆ ಒಂದು ಸ್ಕೈಲೈಟ್ ಇದೆ five feet by five feet toughen glass provide ಮಾಡೋದಿದೆ. So toughen glass fix ಮಾಡ್ತೀವಿ ಸರ್. ಇವಾಗ ಏನು ನೀವು ಗ್ರೌಂಡ್ ಫ್ಲೋರಿಂದ ಟೆರೆಸ್ ಗಂಟ ನೋಡ್ರಿ. ಸೊ ನಮ್ಮ ಕ್ವಾಲಿಟಿ ನೀವು ಅಬ್ಸರ್ವ್ ಮಾಡ್ಬೋದು. ನಿಮ್ಮ ಡ್ರೀಮ್ ಹೌಸ್ಗೆ ಯಾರನ್ನು ಒಳ್ಳೆ ಕಾಂಟ್ರಾಕ್ಟ್ರು ಬಿಲ್ಡರ್ನೇ ನೋಡ್ತಿದ್ರೆ ಖಂಡಿತ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವುದೇ ಪ್ಯಾಕೇಜ್ಗೆ ಹೋದ್ರೂ ಕ್ವಾಲಿಟಿಲಿ ಯಾವುದು ಕಾಂಪ್ರಮೈಸ್ ಆಗದೆ ಟ್ರಾನ್ಸ್ಪರೆನ್ಸಿಲಿ ನಿಮ್ಗೇನಿದೆ ಆನ್ ಟೈಮಲ್ಲಿ ಡೆಲಿವರ್ ಮಾಡ್ಕೊಡ್ತೀವಿ ವಿತ್ ಗುಡ್ ಕ್ವಾಲಿಟಿ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಸರ್. ನಮ್ಮ ಕಂಪ್ನಿಗೆ ಬಂದಾಗ ಅಡ್ವಾಂಟೇಜ್ ಏನಂದರೆ ಫಸ್ಟು ಪ್ರೈಸಿಂಗು ಸರ್. ಮಾರ್ಕೆಟ್ ವ್ಯಾಲ್ಯೂಕ್ಕಿಂತ ಕಮ್ಮಿ ಪ್ರೈಸ್ಗೆ ಅಂದರೆ thousand five ninety nine rupees per square ಫೀಟಿಂದ starting price ಇದೆ. ಟೋಟಲ್ ಫೈವ್ ಪ್ಯಾಕೇಜಸ್ ಇದೆ. ಮತ್ತು ಮನಿ ಸೇಫ್ಟಿ ಸರ್. ನೀವು ವರ್ಕ್ ಆದಮೇಲೆ ನಾವು ಬಿಲ್ ರೈಸ್ ಮಾಡ್ತೀವಿ. ಸೊ ಆ ಬಿಲ್ ರೈಸ್ ಮಾಡಾದ್ಮೇಲೆ ನೀವೇನಿದೆ ವರ್ಕ್ ನಮ್ಗೆ ನೋಡ್ಬಿಟ್ಟು ಕಂಪ್ಲೀಟ್ ಆಗಿದ್ರೆ ಮಾತ್ರ ಪೇಮೆಂಟ್ ಮಾಡ್ತೀರಾ. ಟ್ರಾನ್ಸ್ಪರೆನ್ಸಿ ಇದ್ದಾಗೇ ವರ್ಕು ಸ್ಮೂತಾಗಿ ನಡೆಯೋದು, ಕ್ವಾಲಿಟಿ ಮೇಂಟೈನ್ ಆಗೋದು, ಆನ್ ಟೈಮ್ ಡೆಲಿವರಿ ನೋಡೋದು. ಮತ್ತು ಬಿ ಟು ಸಿ ಇರುತ್ತೆ, ಅಂದರೆ ಬಿಸ್ನೆಸ್ ಟು ಕಸ್ಟಮರ್, ಯಾವುದು ಸಬ್ ಕಾಂಟ್ರಾಕ್ಟ್ ಇರೋದಿಲ್ಲ ಸರ್. ನಾವು ಪ್ರೆಸೆಂಟ್ಲಿ ಇವಾಗ ಪ್ರಾಜೆಕ್ಟ್ ನಾವು ಮಾಡ್ತಿರೋದು ಬ್ಯಾಂಗ್ಳೂರ್ ಇನ್ ಆ್ಯಂಡ್ ಸರೌಂಡಿಂಗಲ್ಸಿ. ಸೊ ಬ್ಯಾಂಗ್ಳೂರಲ್ಲಿ ಮಾತ್ರ ನಮ್ಮ ಸರ್ವಿಸಸ್ ಇರುತ್ತೆ ಸರ್. ಸರ್ ನಮ್ಮ ಆಫೀಸ್ ಲೊಕೇಟ್ ಆಗಿರೋದು Bangalore Nagarbhavi, exact Nagarbhavi post office opposite building first ಫ್ಲೋರಲ್ಲಿ ಬರುತ್ತೆ. ಸೊ ನಂಬರ್ ಏನು ಡಿಸ್ಪ್ಲೇ ಆಗ್ತಿದೆ ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಎಲ್ಲ ಡೀಟೇಲ್ಸ್ ನಾವು ಪ್ರೊವೈಡ್ ಮಾಡ್ತೀವಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಾರ್ಥಿಬನ್ ಆರ್ ಅಂತ. ನಾನು ಇರೋದು ಮಾರತಲ್ಲಿ, ಬಟ್ ನಾನು ಸೈಟ್ ತಗೊಂಡಿರೋದು ಕೋಟೂರ್ ಅಂತ, ಸ್ವಲ್ಪ ಇಂಟೀರಿಯರ್. ಆ್ಯಂಡ್ ಅದು ನಾನು ಡ್ರೀಮ್ ಹೌಸ್ ಕನ್ಸ್ಟ್ರಕ್ಟ್ ಮಾಡೋ ಮಾಡಬೇಕಂತ ನನ್ನ ಒಂದು ಆ, ಇಚ್ಛೆ. ಸೊ the best ಕಾಂಟ್ರಾಕ್ಟರ್ನ ಹುಡುಕುವಾಗ ಸೋಷಿಯಲ್ ನೆಟ್ವರ್ಕಿಂಗ್ ಸೈಟಲ್ಲಿ ನನಗೆ ಎ ಜಿ ಇನ್ಫ್ರಾಸ್ಟ್ರಕ್ಚರ್ ಅವರ ಕಾಂಟ್ಯಾಕ್ಟ್ಸ್ ಇತ್ತು. ನಾನು ವರ್ಕ್ ಮಾಡ್ತಿರೋದು M N C sector. So ನನಗೆ ತುಂಬ ಟೈಮ್ ಇರೋದಿಲ್ಲ ಸೈಟ್ ವಿಸಿಟ್ ಮಾಡಲಿಕ್ಕೆ. ಆ್ಯಂಡ್ ಒನ್ಸ್ ಅಗ್ರಿಮೆಂಟ್ ಬಂದಮೇಲೆ ನೋಡಿ, ಇಷ್ಟವರೆಗೂ ಬಂದಿದೆ ಮನೆ. ಇದುವರೆಗೂ ನಾನು hardly once or twice visit ಮಾಡಿರ್ತೀನಿ ಅಷ್ಟೇ. But in terms of quality, no compromise. And ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ನಮ್ಮ ಕಡೆಯಿಂದ ಏನಾದರೂ ಡಿಸೈನ್ ಆಗಲಿ, ಇಂಟೀರಿಯರ್ ಆಗಲಿ ಏನಾದರೂ ಇದ್ದರೆ ಅವರು ತುಂಬ approachable. Stage wise payment, and it is very ಏನೋ ಟ್ರಸ್ಟ್ ವರ್ತಿ ಪರ್ಸನ್. If ನೀವೇನಾದರೂ ಮನೆ ಕಟ್ಟಬೇಕಂತ ಏನಾದರೂ ನೋಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, two hundred percent trust trust ಮಾಡ್ಬೋದು, and is a very good ಏನೋ ಪರ್ಸನ್.